ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ದುಡ್ಡಿಗೆ ಅಲ್ವಾ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಲಗ್ನದವರಿಗೂ ದುಡ್ಡಿನ ಒಂದು ದಿಕ್ಕಿರುತ್ತದೆ ಜಾತಕದ ಪ್ರಕಾರ. ಸೊ ಅದು ಮೇಷ ಲಗ್ನದಿಂದ ಮೀನ ಲಗ್ನದವರೆಗೆ. ದಯವಿಟ್ಟು ಇದನ್ನ ಲಗ್ನದಿಂದ ನೋಡ್ಕೊಳ್ಳಿ, ರಾಶಿಯಿಂದಲ್ಲ. ಲಗ್ನದಿಂದ ನೋಡ್ಕೊಂಡ್ರೆ ಇದು ಜಾಸ್ತಿ ಅಕ್ಯುರೇಸಿ ಇರ್ತದೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಮೇಷದಿಂದ ಮೀನ ಲಗ್ನದವರಿಗೆ ಅವರಿಗೆ ಅವರ ಜಾತಕದ ಪ್ರಕಾರ ಯಾವ ದಿಕ್ಕು ದುಡ್ಡಿಗೆ ಸಂಬಂಧಪಟ್ಟದಾಗಿರುತ್ತೆ, ಹಾಗಾದಲ್ಲಿ ಏನ್ ಮಾಡ್ಬೋದು ನಾವು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಒಂದೇ ಒಂದು ರಿಕ್ವೆಸ್ಟ್ ನಿಮ್ ಜೊತೆಗೆ, ದಯವಿಟ್ಟು ವಿಡಿಯೋ ನೋಡಿ ಹಾಗೇನೆ ಬಿಟ್ಟು ಹೋಗಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಆನಂತರ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಏನಿದೆ ಅದು ನಮ್ಮನ್ನ ಬಹಳಷ್ಟು ಮೋಟಿವೇಟ್ ಮಾಡುತ್ತೆ ಪ್ರತಿದಿನ ವಿಡಿಯೋ ಹಾಕ್ಲಿಕ್ಕೆ. ಅರ್ಥ ಮಾಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ನಿಮ್ ಜೊತೆಗೆ ಒಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ಅಕ್ಟೋಬರ್ ತಿಂಗಳನ್ನ ಇಪ್ಪತ್ತ ಆರು ಮತ್ತೆ ಇಪ್ಪತ್ತ ಏಳನೇ ತಾರೀಕು ಶನಿವಾರ ಮತ್ತು ರವಿವಾರ, ಈ ಎರಡು ದಿನಗಳಲ್ಲಿ ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ತಿರ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ ಎರಡು ದಿನದ ಕ್ಲಾಸ್ ಮಾಡ್ತಾ ಇದ್ದೇವೆ, ರಿಲೇಟೆಡ್ ಟು ಆಸ್ಟ್ರಾಲಜಿ, ಆಸ್ಟ್ರಾಲಜಿಗೆ ಸಂಬಂಧಪಟ್ಟಂತೆ. ಅಂದ್ರೆ ಆಸ್ಟ್ರಾಲಜಿಯಲ್ಲಿ ಪ್ರಿಡಿಕ್ಷನ್ ಹೇಗೆ ಮಾಡಲಿಕ್ಕೆ ಸಾಧ್ಯ ಉಂಟು, ಯಾವ ರೀತಿ ಪ್ರಿಡಿಕ್ಷನ್ ಮಾಡ್ಬೋದು, ಅದನ್ನ ಎರಡು ದಿನಗಳಲ್ಲಿ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಬಹಳಷ್ಟು ವಿಶೇಷ ರೀತಿಯ ಟೆಕ್ನಿಕ್ಸ್ ಇರುತ್ತೆ. ಯಾರೆಲ್ಲ ಇದುವರೆಗೆ ಜ್ಯೋತಿಷ್ಯ ಕಲ್ತಿದ್ದೀರಾ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಎಡವಟ್ಟಾಗುತ್ತೆ, ತೊಂದರೆ ಆಗುತ್ತೆ ಅಂತವರು ಕೂಡ, ಯಾರಿಗೆ ತುಂಬಾ ಆಸಕ್ತಿ ಇದೆ ಜ್ಯೋತಿಷ್ಯದಲ್ಲಿ ಅವರು ಕೂಡ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಮೊದಲನೇ ದಿನದಿಂದ ಎರಡನೇ ದಿನ ಸಂಜೆವರೆಗೆ ನೀವು ಹೊರಗೆ ಹೋಗ್ಬೇಕಾದ್ರೆ ಒಂದು ಹೊಸ ವ್ಯಕ್ತಿಯಾಗಿ ಹೋಗ್ತೀರಾ, ಒಂದಷ್ಟು ಟೆಕ್ನಿಕ್ಸ್ ಗಳನ್ನ ನಿಮ್ ಜೊತೆ ಇಟ್ಕೊಂಡು ಹೋಗ್ತೀರಾ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಓಕೆನಾ? ಸೊ ಅಲ್ಲಿ ಏನೆಲ್ಲ ಟೆಕ್ನಿಕ್ಸ್ ಇರ್ತದೆ, ಭಾವ ಕೋಡಿಂಗ್ ಟೆಕ್ನಿಕ್, ಇದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತೇನೆ. ಯಾವ ವಯಸ್ಸಲ್ಲಿ ಏನು ಘಟನೆಗಳು ಘಟಿಸಬಹುದು ಅಥವಾ ಯಾವ ವರ್ಷ ಯಾವ ರೀತಿ ಹೋಗುತ್ತೆ ಅಂತ ಹೇಳಲಿಕ್ಕೆ. ಆನಂತರ ವಯಸ್ಸಿನ ಆಧಾರದ ಮೇಲೆ ನಿಖರವಾದ ಭವಿಷ್ಯ, ಒಂದು ವಯಸ್ಸು ಅಲ್ವಾ, ಈಗ ಹತ್ತರಿಂದ ಹತ್ತೊಂಬತ್ತು, ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು, ಮೂವತ್ತರಿಂದ ಮೂವತ್ತೊಂಬತ್ತು, ಸೊ ಆ ರೀತಿ ಹೋದಾಗ ಯಾವ ರೀತಿಯ ಇಂಪ್ಯಾಕ್ಟ್ ನಿಮ್ಮ ಲೈಫಲ್ಲಿ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ವಿವರಣೆ ಇರುತ್ತೆ. ಆನಂತರ ದಶಾಭುಕ್ತಿಗಳ ಪ್ರೆಡಿಕ್ಷನ್ ಟೆಕ್ನಿಕ್ ಇರ್ತದೆ, ಅದು ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಮ್ಮ ಟೆಕ್ನಿಕ್ ಸ್ವಲ್ಪ ಡಿಫ್ರೆಂಟ್ ವೇ ಅಲ್ಲಿ ಇರುತ್ತೆ. ಆನಂತರ ಹೆಸರಿನ ಆಧಾರದ ಮೇಲೆ ಪ್ರೆಡಿಕ್ಷನ್ ಟೆಕ್ನಿಕ್, ಹೆಸರಿನ ಆಧಾರ, ಒಂದು ಹೆಸರು ಇಟ್ಕೊಳ್ತೀರಾ, ಹಾಗಾದ್ರೆ ಆ ಹೆಸರು ನಿಮ್ಮನ್ನ ಯಾವ ರೀತಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬಲ್ಲದು ಅಥವಾ ಯಾವ ರೀತಿ ನಿಮ್ಮನ್ನ ಧರಾಶಾಯಿ ಮಾಡಬಲ್ಲದು, ಸೊ ಈ ಟೆಕ್ನಿಕ್ ಏನಿದೆ ಅದನ್ನ ಹೇಳಿಕೊಡ್ತೇವೆ. ಆನಂತರ ಕೆಲವೇ ಸೆಕೆಂಡ್ಗಳಲ್ಲಿ ಬಂದವರ ಪ್ರಶ್ನೆಯನ್ನ ಊಹಿಸುವಂತ ಟೆಕ್ನಿಕ್ ಇರುತ್ತೆ, ಸೊ ಅದನ್ನು ಹೇಳಿಕೊಡ್ತೇವೆ. ಸಮಸ್ಯೆಗೆ ನಿಖರವಾದ ಪರಿಹಾರ ಕೊಡುವ ವಿನೂತನ ಟೆಕ್ನಿಕ್ ಅದನ್ನು ಹೇಳಿಕೊಡ್ತೇವೆ. ಓಕೆ, ಸೊ ನಾನೇನ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಇದನ್ನ ಮಿಸ್ ಮಾಡ್ಕೊಳ್ಬೇಡಿ, ಈ ಅಪರ್ಚುನಿಟಿ, ಈ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ ಕೂಡ.
ಇದರಲ್ಲಿ ಇಬ್ಬರ ನಂಬರ್ ಕೊಟ್ಟಿದ್ದೇನೆ. ಒಂದು ಶಕುಂತಲಾ ಮೇಡಮ್ ಬ್ಯಾಂಗ್ಳೂರು, ಆನಂತರ ಮಂಜುಳಾ ಮೇಡಮ್ ಬ್ಯಾಂಗ್ಳೂರು. ಸೊ ಇವರ ಫೋನ್ ನಂಬರ್ ಕೂಡ ಇದರಲ್ಲಿ ಇದೆ. ಓಕೆ, ಈ ಪಾರ್ಟ್ ಅಲ್ಲಿ ಫೋನ್ ನಂಬರ್ ಇದೆ. ಆನಂತರ ಬಹಳ ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ಎಲ್ಲೊಂದ್ ಕಡೆ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಇದರ ವಿವರಣೆಯನ್ನ ಹಾಕಿರ್ತೇನೆ ನಾನು. ಅಲ್ಲಿ ಫೋನ್ ನಂಬರ್ ಇರುತ್ತೆ ನಿಮ್ಗೆ, ಆ ಇಬ್ಬರ ಫೋನ್ ನಂಬರ್ ಸಿಗುತ್ತೆ. ಅದಕ್ಕೆ ಕರೆ ಮಾಡಿ ಸ್ವಲ್ಪ ಹಣ ಹಾಕಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ ಅಂತ ಇಟ್ಕೊಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ, ನೋಡ್ಕೊಳ್ಳಿ. ಇದು ಏನ್ ಟೆಕ್ನಿಕ್ ಹೇಳಿಕೊಡ್ತೇನೆ, ಇದು ಯಾವುದೇ ಕಾರಣಕ್ಕೂ ಯಾವುದೇ ಬುಕ್ಸ್ ಅಲ್ಲಿ, ಯಾವುದೇ ವಿಡಿಯೋದಲ್ಲಿ, ಯಾವುದೇ ಯೂಟ್ಯೂಬ್ ಅಲ್ಲಿ ಚಾನ್ಸೇ ಇಲ್ಲ ನಿಮ್ಗೆ ಸಿಗ್ಲಿಕ್ಕೆ. ಅದು ನಮ್ಮಿಂದಲೇ ಬಂದು ನೀವು ಕಲ್ತ್ಕೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಬಂದು ಸೇರ್ಕೊಳ್ಳಿ, ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ನಮ್ಮ ಶಕುಂತಲಾ ಮೇಡಮ್ ಮತ್ತೆ ಮಂಜುಳಾ ಮೇಡಮ್ ನ ಫೋನ್ ನಂಬರ್ ಇಲ್ಲಿದೆ. ಓಕೆ, ಆನಂತರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೇನೆ. ದಯವಿಟ್ಟು ಅದನ್ನ ಇಟ್ಕೊಂಡು ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ. ಈಗ ಬಂದ್ಬೇಡ ಆಸ್ಟ್ರೋ ವಾಸ್ತು. ಆಸ್ಟ್ರೋ ವಾಸ್ತು ಹೇಗೆ ಕೆಲಸ ಮಾಡುತ್ತೆ ಇವತ್ತು ನಿಮ್ಗೆ ಅದರ ಒಂದು ಪಾಠ ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಮಾತ್ರ ನಾನು ಮಾತಾಡ್ತೇನೆ. ಎಲ್ಲಾ ವಿಚಾರ ಮಾತಾಡುವುದು ಪರವಾಗಿಲ್ಲ. ಈಗ ಕೆಲವೊಂದು ಬಾರಿ ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಈಗ ಒಂದು ಬಿಲ್ಡಿಂಗ್ ಇದೆ ಅಂತ ಇಟ್ಕೊಳ್ಳೋಣ. ಓಕೆ, ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಅಲ್ಲಿ ಎಲ್ಲೋ ಒಂದ್ ಕಡೆ ಸೌತ್ ಈಸ್ಟ್ ಕಾರ್ನರ್ ನಲ್ಲಿ ಟಾಯ್ಲೆಟ್ ಇದೆ ಅಂತ ಇಟ್ಕೊಳ್ಳೋಣ. ಸೌತ್ ಈಸ್ಟ್ ಅಲ್ಲಿ ಟಾಯ್ಲೆಟ್ ಇದೆ. ಆಕ್ಚುಲಿ ಏನಾಗುತ್ತೆ, ಸೌತ್ ಈಸ್ಟ್ ಅಲ್ಲಿ ನಾರ್ಮಲ್ ವೇ ಅಲ್ಲಿ ಹೇಳ್ಬೇಕಾದ್ರೆ ಸೌತ್ ಈಸ್ಟ್ ಅಲ್ಲಿ ಟಾಯ್ಲೆಟ್ ಬರಬಾರ್ದು, ದುಡ್ಡಿಗೆ ಪ್ರಾಬ್ಲಮ್ ಆಗುತ್ತಂತ. ಹಾಗಾದ್ರೆ ಆ ಬಿಲ್ಡಿಂಗ್ ಇದೆ, ಒಂದು ಹತ್ತು ಮಹಡಿ ಬಿಲ್ಡಿಂಗ್ ಇದೆ ಅಲ್ವಾ, ಮೇಲೆ ಮೇಲೆ. ಹಾಗಾದೇನೋ ಆ ಪೂರ್ತಿ ಅವ್ರಿಗೆಲ್ರಿಗೂ ದುಡ್ಡಿನ ಪ್ರಾಬ್ಲಮ್ ಆಗುತ್ತಾ? ನೀವು ಕೆಲವ್ರನ್ನ ಹೋಗಿ ನೋಡಿದಾಗ ಸೌತ್ ಈಸ್ಟ್ ಅಲ್ಲಿ ಟಾಯ್ಲೆಟ್ ಇದ್ರೂ ಕೂಡ ಅವ್ರು ಕೋಟ್ಯಾಧೀಶರಾಗಿರ್ತಾರೆ, ಅವ್ರಿಗೇನಾದ್ರು ಇಂಪ್ಯಾಕ್ಟೇ ಕೊಟ್ಟಿರುವುದಿಲ್ಲ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಯಾಕೆ ಕಾರಣ ಅಂದ್ರೆ ಇದು ಅವರವರ ಜಾತಕದ ಒಂದು ಮಹಿಮೆ. ಆ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ಆ ಸೌತ್ ಈಸ್ಟ್ ಗೆ ಸಂಬಂಧಪಟ್ಟಂತಹ ಒಂದು ರಾಶಿ ಏನಿದೆ, ಆ ರಾಶಿ ಅವ್ರ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ಕೊಡ್ತಾ ಉಂಟು. ಅದಕ್ಕೋಸ್ಕರ ಅವ್ರಿಗೆ ಸೌತ್ ಈಸ್ಟ್ ಅಲ್ಲಿರುವಂತಹ ಟಾಯ್ಲೆಟ್ ಏನಿದೆ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಲ್ಲ. ಇನ್ನು ಕೆಲವರಿಗೆ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಯಾರಿಗೆ ಸೌತ್ ಈಸ್ಟ್ ನ ಟಾಯ್ಲೆಟ್ ವಿಪರೀತ ಕ್ರಿಯೇ ತೊಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆಲ್ಲ ಏನಿರ್ತದೆ, ಅವರ ಒಂದು ಜಾತಕದಲ್ಲಿ ಸೌತ್ ಈಸ್ಟ್ ಗೆ ಸಂಬಂಧಪಟ್ಟಂತಹ ರಾಶಿ ಏನಿದೆ ಅದು ಅಫ್ಲಿಕ್ಷನ್ ಒಳಗಾಗಿರುತ್ತೆ, ಅದಕ್ಕೆ ಪ್ರಾಬ್ಲಮ್ ಅನ್ನು ಅನುಭವಿಸ್ತಾ ಇರ್ತಾರೆ. ಈ ರೀತಿ ಇದನ್ನ ನಾವು ಕಸ್ಟಮೈಸ್ ವಾಸ್ತು ಅಂತ ಕರಿಬಹುದು, ಆಸ್ಟ್ರೋ ವಾಸ್ತು ಅಂತ ಕರಿಬಹುದು. ಇದು ಬಹಳ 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 ಅಕ್ಯುರೇಟ್ ಆಗಿ ಕೆಲಸ ಮಾಡ್ತದೆ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತದೆ, ನಿಮ್ಗೆ ಫಾಲೋ ಮಾಡ್ಲಿಕ್ಕೆ ಗೊತ್ತಿದ್ರೆ ಮಾತ್ರ. ಹಾಗಾದ್ರೆ ಇವತ್ತು ನಾನು ಹೇಳಿಕೊಡ್ತೇನೆ, ನಿಮ್ಮ ಒಂದು ಜಾತಕಕ್ಕೆ ಯಾವ ದಿಕ್ಕು ಬಹಳ ಫೇವರಬಲ್ ಆಗುತ್ತೆ ದುಡ್ಡಿಗೆ ಸಂಬಂಧಪಟ್ಟಂತೆ, ಅದರ ಬಗ್ಗೆ ಖಂಡಿತ ಮಾತಾಡ್ತೇನೆ. ನೆನ್ಪಿಟ್ಕೊಳ್ಳಿ, ಇದನ್ನ ಲಗ್ನದಿಂದ ನೋಡ್ಕೊಳ್ಳಿ, ರಾಶಿಯಿಂದ ಅಲ್ಲ. ಲಗ್ನ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, ನಿಮ್ಮ ಜಾತಕದಲ್ಲಿ ಎರಡು ಗೆರೆ ಹಾಕಿರ್ತಾರೆ ಅಥವಾ ಲಾ ಅಥವಾ ಲಗ್ನ ಅಂತಲ್ಲಿ ಬರ್ದಿರ್ತಾರೆ, ಅದನ್ನ ಲಗ್ನ ಅಂತ ಇಟ್ಕೊಳ್ಳಿ. ಅಲ್ಲಿ ಯಾವ ರಾಶಿ ಇದೆ ನೋಡ್ಕೊಳ್ಳಿ, ಆ ರಾಶಿಯಿಂದ ಇದನ್ನ ನೀವು ಕನ್ಸಿಡರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಆ ನಂತರ ಜಾತಕದಲ್ಲಿ ದುಡ್ಡಿಗೆ ಸಂಬಂಧಪಟ್ಟಂತ ಭಾವ ಬಂದು ಎರಡನೇ ಭಾವ. ಹಾಗಾದ್ರೆ ಆ ಎರಡನೇ ಭಾವದಲ್ಲಿ ಪ್ರತಿಯೊಬ್ಬರಿಗೂ ಯಾವ ಯಾವ ರೀತಿಯ ರಾಶಿಯಲ್ಲಿ ಫಾಲ್ ಆಗುತ್ತೆ ಅದರ ಮುಖಾಂತರ ದಿಕ್ಕುಗಳನ್ನ ಹೇಳಿಕೊಡ್ತೇನೆ. ಆ ನಂತರ ಎಲ್ರಿಗೂ ಒಂದೇ ರೀತಿಯಾಗಿ ವಿವರಣೆ ಕೊಡ್ತೇನೆ. ಸೊ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದಷ್ಟು ದುಡ್ಡಿನ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಕೊಳ್ಳಿ ಕೂಡ ನಿಮ್ಮಿಂದ ಆಗುತ್ತೆ. ಈಗ ನಿನ್ನೆನೆ ಒಂದು ವಿಡಿಯೋ ಹಾಕಿದ್ದೇನೆ, ಹಣಕಾಸು ಬ್ಲಾಕ್ ಆದಾಗ ನಾವೇನ್ ಮಾಡ್ಬೇಕಂತ. ನಾನು ಯಾಕೆ ಆ ವಿಡಿಯೋ ಹಾಕಿದೆ ಅಂದ್ರೆ, ಯಾಕಂದ್ರೆ ನೀವು ತುಂಬಾನೇ ಪ್ರಯತ್ನ ಮಾಡ್ತೀರಾ, ಎಲ್ಲಾ ರೀತಿಯಲ್ಲಿ ಕೂಡ ಅದಕ್ಕೆ ಬೇಕಾದಂತ ಪರಿಹಾರಗಳನ್ನ ಮಾಡ್ತೀರಾ. ಬಟ್ ನಿಮ್ಮ ಸೌತ್ ಈಸ್ಟ್ ಕಾರ್ನರ್ ಸರಿ ಇಲ್ಲ, ಸೌತ್ ಈಸ್ಟ್ ಅಲ್ಲಿ ಎಲ್ಲೊಂದ್ ಕಡೆ ಜಲತತ್ವದ ಇಂಪ್ಯಾಕ್ಟ್ ಜಾಸ್ತಿ ಇದೆ ಅಂದಾಗ ಯಾವುದೇ ಒಂದು ರೂಪದಲ್ಲಿ ಆವಾಗ ದುಡ್ಡೇ ಬರುವುದಿಲ್ಲ ನಿಮ್ಗೆ. ಅದಕ್ಕೋಸ್ಕರ ಬೇರೆ ಬೇರೆ ಪರಿಹಾರಗಳನ್ನ ಮಾಡಿ ಕೂಡ ನಿಮ್ಗೆ ಪ್ರಯೋಜನಕ್ಕೆ ಬಾರದೆ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆ ಒಂದು ತಿಳುವಳಿಕೆ ನಿಮ್ಮಲ್ಲಿ ಇರ್ಲಿ ಅನ್ನುವ ಒಂದೇ ಒಂದು ಉದ್ದೇಶದಿಂದ ಆ ವಿಡಿಯೋ ಮಾಡಿದ್ದೇನೆ ಹೊರತು ಬೇರೆ ಏನಿಲ್ಲ, ಓಕೆನಾ? ಬಾಕಿ ನೀವೆಲ್ಲ ಪರಿಹಾರ ಮಾಡ್ಕೊಳ್ಬೋದು, ನಾವು ಯಾವ್ದಕ್ಕೂ ಕೂಡ ಅಡ್ಡಿ ಅಂತೂ ಖಂಡಿತ ಅಲ್ಲ, ಓಕೆನಾ? ಹಾಗಾದ್ರೆ ಈಗ ಬಂದ್ಬೇಡ ನಮ್ಮ ಪ್ರತಿಯೊಂದು ಲಗ್ನದವ್ರಿಗೆ, ಮೇಷದಿಂದ ಮೀನ ಲಗ್ನದವ್ರಿಗೆ ಅವರ ದುಡ್ಡಿಗೆ ಸಂಬಂಧಪಟ್ಟಂತಹ ದಿಕ್ಕು ಯಾವುದು, ಅಲ್ಲಿ ಏನ್ ಮಾಡ್ಬೇಕಾದ್ರೆ ಕೊನೆಗೆ ಹೇಳ್ಕೊಡ್ತೇನೆ. ಮೊದಲು ದಿಕ್ಕು ಹೇಳ್ಕೊಡ್ತೇನೆ, ದಿಕ್ಕನ್ನ ಎಲ್ರು ಕೂಡ ನೋಟ್ ಮಾಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ನಿಮ್ಮ ಜಾತಕ ಏನಿದೆ ಅದರಲ್ಲಿ ಲಗ್ನ ಏನಿದೆ, ಆ ಲಗ್ನದ ಎರಡನೇ ಮನೆ ಸೆಕೆಂಡ್ ಹೌಸ್ ಅಲ್ಲಿ ಯಾವ ರಾಶಿ ಇದೆ, ಆ ರಾಶಿಗೆ ಸಂಬಂಧಪಟ್ಟಂತಹ ದಿಕ್ಕು ಯಾವುದು ಅದನ್ನ ಹೇಳಿಕೊಡ್ತೇನೆ. ಆ ನಂತರ ಎಲ್ರಿಗೂ ಒಟ್ಟಿಗೆ ಆ ದಿಕ್ಕಲ್ಲಿ ನೀವು ಏನ್ ಮಾಡ್ಬೋದು ಅದನ್ನು ಹೇಳಿಕೊಡ್ತೇನೆ. ಸೊ ಚಿಂತೆ ಮಾಡ್ಬೇಡಿ, ಓಕೆನಾ? ಹಾಗಾದ್ರೆ ಈಗ ನಾವು ಬಂದ್ಬೇಡ ಮೇಷ ಲಗ್ನದ ಜಾತಕ. ಮೇಷ ಲಗ್ನದ ಜಾತಕಕ್ಕೆ ಎರಡನೇ ಮನೆಯಲ್ಲಿ ವೃಷಭ ರಾಶಿ ಬರುತ್ತೆ. ಹಾಗಾದ್ರೆ ವೃಷಭ ರಾಶಿಗೆ ಸಂಬಂಧಪಟ್ಟದ ದಿಕ್ಕು ಯಾವ್ದು ಇರ್ತದೆ? ವೃಷಭ ರಾಶಿಗೆ ಸಂಬಂಧಪಟ್ಟ ದಿಕ್ಕು ಒಂದು ವಾಯುವ್ಯ, ಆ ನಂತರ ಪಶ್ಚಿಮ ವಾಯುವ್ಯ, ಓಕೆನಾ? ಹಾಗಾದ್ರೆ ಮೇಷ ಲಗ್ನದವ್ರಿಗೆ ದುಡ್ಡಿಗೆ ಸಂಬಂಧಪಟ್ಟಂತ ದಿಕ್ಕು ಯಾವ್ದಿರ್ತದೆ? ವೃಷಭ ವೃಷಭ ರಾಶಿ, ವಾಯುವ್ಯ ಮತ್ತೆ ಪಶ್ಚಿಮ ವಾಯುವ್ಯ, ಓಕೆನಾ? ಸೊ ಇದನ್ನ ದಯವಿಟ್ಟು ಮೇಷ ಲಗ್ನದವರು ನೋಟ್ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಮತ್ತೆ ಹೇಳ್ತೇನೆ, ಅರ್ಥ ಆಗುತ್ತಾ? ಮೇಷ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ವೃಷಭ ರಾಶಿ ಇದೆ. ಹಾಗಾದ್ರೆ ವೃಷಭ ರಾಶಿಯ ದಿಕ್ಕು ಯಾವುದು? ಆಸ್ಟ್ರೋ ವಾಸ್ತು ಪ್ರಕಾರ, ಆಸ್ಟ್ರೋ ವಾಸ್ತು ಪ್ರಕಾರ ಅರ್ಥ ಮಾಡ್ಕೊಳ್ಳಿ, ಇದು ಮಹಾವಾಸ್ತು ಟೆಕ್ನಿಕ್ಸ್ ಆಗಿರುತ್ತೆ. ಆಸ್ಟ್ರೋ ವಾಸ್ತು ಪ್ರಕಾರ ಯಾವ ದಿಕ್ಕಿರ್ತದೆ? ವೃಷಭ ರಾಶಿಗೆ ವಾಯುವ್ಯ ದಿಕ್ಕು ಮತ್ತೆ ಪಶ್ಚಿಮ ವಾಯುವ್ಯ. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬೇಡ, ಮೇಷ ಲಗ್ನ ಗೊತ್ತಾಯ್ತು. ಈಗ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎರಡನೇ ಮನೆಯಲ್ಲಿ ಮಿಥುನ ರಾಶಿ ಬರುತ್ತೆ. ವೃಷಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮಿಥುನ ರಾಶಿ ಬರುತ್ತೆ. ಹಾಗಾದ್ರೆ ವೃಷಭ ಲಗ್ನದವರ ದುಡ್ಡಿಗೆ ಸಂಬಂಧಪಟ್ಟಂತಹ ದಿಕ್ಕು ಯಾವುದು? ಅದು ಬಂದು ವೃಷಭ ಆ ಸಾರಿ ಆ ನಮ್ಮ ವೃಷಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಬರುವಂತಹ ರಾಶಿ ಬಂದು ಮಿಥುನ ರಾಶಿ. ಮಿಥುನ ರಾಶಿ ದಿಕ್ಕು ಯಾವುದು? ಉತ್ತರ ವಾಯುವ್ಯ. ಓಕೆ, ಏನು? ಉತ್ತರ ವಾಯುವ್ಯ. ವಾಯುವ್ಯ ವಾಯುವ್ಯ ಮತ್ತೆ ಉತ್ತರದ ಮಧ್ಯಭಾಗ, ಅರ್ಥ ಆಗುತ್ತಾ? ವಾಯುವ್ಯ ಮತ್ತೆ ಉತ್ತರದ ಮಧ್ಯಭಾಗ, ಉತ್ತರ ವಾಯುವ್ಯ. ಇದು ವೃಷಭ ಲಗ್ನದವರು ದುಡ್ಡಿನ ದಿಕ್ಕಾಗಿರ್ತದೆ. ಓಕೆನಾ? ಗೊತ್ತಾಯ್ತು. ಈಗ ಆ ನೆಕ್ಸ್ಟ್ ಬಂದ್ಬೇಡ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಕರ್ಕಾಟಕ ರಾಶಿ ಬರುತ್ತೆ. ಮಿಥುನ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿಗೆ ಸಂಬಂಧಪಟ್ಟದ ದಿಕ್ಕು ಯಾವುದು ನಿಮ್ಮ ಮನೆಯಲ್ಲಿ? ಅದು ಒಂದು ಉತ್ತರದ ಈಶಾನ್ಯ ಭಾಗ. ಅರ್ಥ ಆಗುತ್ತಾ? ಅದು ಒಂದು ಉತ್ತರದ ಈಶಾನ್ಯ. ಹಾಗಾದ್ರೆ ಉತ್ತರದ ಈಶಾನ್ಯ ಭಾಗ ಏನುಂಟು ನಮ್ಮ ಮಿಥುನ ಲಗ್ನದವ್ರಿಗೆ ದುಡ್ಡಿಗೆ ಸಂಬಂಧಪಟ್ಟಂತಹ ದಿಕ್ಕಾಗಿರುತ್ತೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಬರ್ದಿಟ್ಕೊಳ್ಳಿ ನೀವು, ಆಗ ಅದರ ವಿಷಯ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಈಗ ಮಿಥುನ ಲಗ್ನ ಆಯ್ತು. ನೆಕ್ಸ್ಟ್ ಬಂದ್ಮೇಡ ಕರ್ಕಾಟಕ ಲಗ್ನ. ಹಾಗಾದ್ರೆ ಕರ್ಕಾಟಕ ಲಗ್ನಕ್ಕೆ, ಓಕೆನಾ, ಕರ್ಕಾಟಕ ಲಗ್ನಕ್ಕೆ ಕರ್ಕ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಸಿಂಹರಾಶಿ ಬರುತ್ತೆ. ಕರ್ಕಾಟಕ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಸಿಂಹರಾಶಿ ಬರುತ್ತೆ. ಹಾಗಾದ್ರೆ ಕರ್ಕಾಟಕ ಲಗ್ನದವ್ರಿಗೆ ದುಡ್ಡು ಕೊಡುವಂತಹ ದಿಕ್ಕು ಯಾವುದು? ಬಹಳ ವಿಶೇಷವಾಗಿ ಅದು ಬಂದು ಪೂರ್ವದ ಈಶಾನ್ಯ, ಈಶಾನ್ಯ ಮತ್ತೆ ಪೂರ್ವದ ಮಧ್ಯಭಾಗ, ಪೂರ್ವ ಈಶಾನ್ಯ. ಕರ್ಕಾಟಕ ಲಗ್ನದವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಪೂರ್ವ ಈಶಾನ್ಯದಿಂದ ಬರುತ್ತೆ. ಅವ್ರಿಗೆ ದುಡ್ಡಿಗೆ ಸಂಬಂಧಪಟ್ಟ ದಿಕ್ಕು ಯಾವುದು? ಪೂರ್ವ ಈಶಾನ್ಯ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನಪ್ಪ. ಆನಂತರ ನೆಕ್ಸ್ಟ್ ಬಂದ್ಮೇಲೆ ಕರ್ಕಾಟಕ ಲಗ್ನ ಆಯ್ತು. ಇನ್ನು ಸಿಂಹ ಲಗ್ನ. ಓಕೆ, ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಕನ್ಯಾ ರಾಶಿ ಬರುತ್ತೆ. ಸಿಂಹ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಕನ್ಯಾ ರಾಶಿ ಬರುತ್ತೆ. ಲಗ್ನದಿಂದ ಹೇಳ್ತಾ ಇದ್ದೇನೆ, ರಾಶಿಯಿಂದಲ್ಲ. ಹಾಗಾದ್ರೆ ಸಿಂಹ ಲಗ್ನದವ್ರಿಗೆ ಕನ್ಯಾ ರಾಶಿ ಎರಡನೇ ಮನೆಯಲ್ಲಿ ಬರುವುದರಿಂದ ಕನ್ಯಾ ರಾಶಿಯ ದಿಕ್ಕು ಯಾವುದು? ಉತ್ತರ ದಿಕ್ಕು. ಹಾಗಾದ್ರೆ ಸಿಂಹ ಲಗ್ನದವ್ರಿಗೆ ದುಡ್ಡು ಕೊಡುವಂತ ದಿಕ್ಕು ಬಂದು ಉತ್ತರದ ದಿಕ್ಕು, ಬಹಳ ಫೇವರಬಲ್ ಆಗುತ್ತೆ. ಇದನ್ನ ಬರ್ದಿಟ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ. ಇನ್ನು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಕನ್ಯಾ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ತುಲಾ ರಾಶಿ ಬರುತ್ತೆ. ಕನ್ಯಾ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಸೆಕೆಂಡ್ ಹೌಸ್ ಅಲ್ಲಿ ತುಲಾ ರಾಶಿ ಬರುತ್ತೆ. ಹಾಗಾದ್ರೆ ಕನ್ಯಾ ಲಗ್ನದವ್ರಿಗೆ ಯಾವ ದಿಕ್ಕು ಫೇವರಬಲ್ ಆಗುತ್ತೆ ದುಡ್ಡಿಗೆ ಸಂಬಂಧಪಟ್ಟಂತೆ? ಅದು ನಿಮ್ಮ ನೈಋತ್ಯ ಮತ್ತೆ ಪಶ್ಚಿಮ ನೈಋತ್ಯ, ಎರಡು ಕಡೆ ಕೂಡ ನೈಋತ್ಯ ಮತ್ತೆ ಪಶ್ಚಿಮ ನೈಋತ್ಯ, ಇದು ಎರಡು ಕೂಡ ದುಡ್ಡನ್ನ ಕೊಡುವಂತ ದಿಕ್ಕುಗಳಾಗಿರ್ತವೆ ನಮ್ಮ ಕನ್ಯಾ ಲಗ್ನದವ್ರಿಗೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕನ್ಯಾ ಲಗ್ನದವ್ರು ಇದನ್ನ ನೋಟ್ ಮಾಡ್ಕೊಳ್ಳಿ, ಕನ್ಯಾ, ಓಕೆನಾ? ನೆಕ್ಸ್ಟ್ ಬಂದ್ಬೇಡ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ವೃಶ್ಚಿಕ ರಾಶಿ ಬರುತ್ತೆ. ತುಲಾ ಲಗ್ನದವ್ರಿಗೆ ಸೆಕೆಂಡ್ ಹೌಸ್ ಅಲ್ಲಿ ವೃಶ್ಚಿಕ ರಾಶಿ ಬರುತ್ತೆ. ಹಾಗಾದ್ರೆ ನಿಮ್ಗೆ ಸಂಬಂಧಪಟ್ಟಂತಹ ದುಡ್ಡಿನ ದಿಕ್ಕು ಯಾವ್ದು ಇರ್ತದೆ? ವೃಶ್ಚಿಕ ರಾಶಿಯ ದಿಕ್ಕು ಬಂದು ದಕ್ಷಿಣ ನೈಋತ್ಯ, ಓಕೆನಾ? ದಕ್ಷಿಣ ಮತ್ತೆ ನೈಋತ್ಯದ ಮಧ್ಯಭಾಗ ದಕ್ಷಿಣ ನೈಋತ್ಯ. ಈ ಪಾರ್ಟ್ ಏನಿದೆ ನಮ್ಮ ತುಲಾ ಲಗ್ನದವ್ರಿಗೆ ದುಡ್ಡಿನ ವಿಚಾರದಲ್ಲಿ ಬಹಳ ಫೇವರಬಲ್ ಆಗಿ ಮುಂದುವರಿಸ್ತದೆ. ಏನ್ ಏನ್ ಮಾಡ್ಬೇಕು ಕೊನೆಗೆ ಹೇಳಿಕೊಡ್ತೇನೆ, ಚಿಂತೆ ಮಾಡುವ ಅಗತ್ಯ ಇಲ್ಲ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ್ಬೇಡ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಧನುರಾಶಿ ಬರುತ್ತೆ. ವೃಶ್ಚಿಕ ಲಗ್ನದವ್ರಿಗೆ ಸೆಕೆಂಡ್ ಹೌಸ್ ಅಲ್ಲಿ ಧನುರಾಶಿ ಬರುತ್ತೆ. ಧನುರಾಶಿಗೆ ಸಂಬಂಧಪಟ್ಟಂತ ದಿಕ್ಕು ಯಾವುದು? ಅದು ಬಂದು ಈಶಾನ್ಯ. ಓಕೆ, ವೃಶ್ಚಿಕ ಲಗ್ನದವ್ರಿಗೆ ಎರಡನೇ ಮನೆ ಧನುರಾಶಿ. ಹಾಗಾದ್ರೆ ವೃಶ್ಚಿಕ ಲಗ್ನದವ್ರಿಗೆ ದುಡ್ಡನ್ನ ಕೊಡುವಂತ ದಿಕ್ಕು ಯಾವುದು? ಅದು ಬಂದು ಈಶಾನ್ಯ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ ಧನುರಾಶಿ, ಧನುರ್ ಲಗ್ನ, ಸಾರಿ ಧನುರ್ ಲಗ್ನದವ್ರಿಗೆ ಧನುರ್ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮಕರ ರಾಶಿ ಬರುತ್ತೆ. ಧನುರ್ ಲಗ್ನಕ್ಕೆ ಸೆಕೆಂಡ್ ಹೌಸ್ ಅಲ್ಲಿ ಮಕರ ರಾಶಿ ಬರುತ್ತೆ. ಹಾಗಾದ್ರೆ ಮಕರ ರಾಶಿಯ ದಿಕ್ಕು ಯಾವುದು? ದಕ್ಷಿಣ ಮತ್ತೆ ದಕ್ಷಿಣ ಆಗ್ನೇಯ. ಓಕೆ, ದಕ್ಷಿಣ ಮತ್ತೆ ದಕ್ಷಿಣ ಆಗ್ನೇಯ, ಇದು ಬಂದು ಮಕರ ರಾಶಿಯವರಿಗೆ ಸಂಬಂಧಪಟ್ಟ, ಸಾರಿ ಧನುರ್ ಲಗ್ನಕ್ಕೆ ಸಂಬಂಧಪಟ್ಟಂತೆ ದುಡ್ಡಿನ ಜಾಗ. ಧನುರ್ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಮಕರ ರಾಶಿ, ಆ ಮಕರ ರಾಶಿಯ ದಿಕ್ಕು ಯಾವ್ದು ಇರ್ತದೆ? ದಕ್ಷಿಣ ಮತ್ತೆ ದಕ್ಷಿಣ ಆಗ್ನೇಯ. ಹಾಗಾದ್ರೆ ಧನುರ್ ಲಗ್ನದವರಿಗೆ ದುಡ್ಡು ಬರುವ ದಿಕ್ಕು ಯಾವುದು? ದಕ್ಷಿಣ ಮತ್ತೆ ದಕ್ಷಿಣ ಆಗ್ನೇಯ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ.
ಇನ್ನು ಮಕರ ಲಗ್ನ, ಮಕರ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಕುಂಭ ರಾಶಿ ಬರುತ್ತೆ. ಏನು, ಮಕರ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಕುಂಭ ರಾಶಿ ಬರುತ್ತೆ. ಹಾಗಾದ್ರೆ ಮಕರ ಲಗ್ನದವ್ರಿಗೆ ದುಡ್ಡನ್ನ ಕೊಡುವ ದಿಕ್ಕು ಯಾವುದು? ಅದು ಬಂದು ನಿಮ್ಮ ಪಶ್ಚಿಮ. ಓಕೆ, ಅಂದ್ರೆ ವೆಸ್ಟ್ ಕಾರ್ನರ್, ವೆಸ್ಟ್ ಭಾಗ ಏನುಂಟು, ಪಶ್ಚಿಮದ ಭಾಗ ಏನುಂಟು ಮಕರ ಲಗ್ನದವರ ದುಡ್ಡಿನ ದಿಕ್ಕಾಗಿರ್ತದೆ. ಅವರು ದುಡ್ಡಿಗೆ ಸಂಬಂಧಪಟ್ಟಂತ ವಿಚಾರಗಳು ಇಲ್ಲಿಂದಲೇ ಬರುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು ಹೇಳಿಕೊಡ್ತೇನೆ, ಅಲ್ಲಿವರೆಗೆ ವೇಟ್ ಮಾಡಿ. ಓಕೆ, ಗೊತ್ತಾಯ್ತು. ಇನ್ನು ಕುಂಭ, ಕುಂಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮೀನ ರಾಶಿ ಬರುತ್ತೆ. ಕುಂಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮೀನ ರಾಶಿ ಬರುತ್ತೆ. ಹಾಗಾದ್ರೆ ಕುಂಭ ಲಗ್ನದವ್ರಿಗೆ ದುಡ್ಡನ್ನ ಕೊಡುವಂತ ದಿಕ್ಕು ಯಾವುದು? ಅದು ಬಂದು ಆಗ್ನೇಯ. ಓಕೆನಾ? ಎರಡನೇ ಸಾರಿ ಕುಂಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮೀನರಾಶಿ ಮೀನರಾಶಿ ಬರುವುದರಿಂದ ಮೀನರಾಶಿಗೆ ಸಂಬಂಧಪಟ್ಟಂತ ದಿಕ್ಕು ಯಾವುದು? ಆಸ್ಟ್ರೋ ವಾಸ್ತು ಪ್ರಕಾರ ಅದು ಬಂದು ಆಗ್ನೇಯ. ಹಾಗಾದ್ರೆ ಆಗ್ನೇಯ ಭಾಗ, ಆಗ್ನೇಯ ಮತ್ತೆ ಆ ಆಗ್ನೇಯ ಮಾತ್ರ, ಆಗ್ನೇಯ, ಈ ಆಗ್ನೇಯ ಆಗ್ನೇಯ ಭಾಗ ಕುಂಭ ಲಗ್ನದವರಿಗೆ ದುಡ್ಡನ್ನ ಕೊಡುವಂತ ಜಾಗ ಆಗಿರುತ್ತೆ. ಕೊನೆಯದಾಗಿ ಮೀನ ಲಗ್ನ. ಮೀನ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮೇಷರಾಶಿ ಬರುತ್ತೆ. ಮೀನ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಮೇಷರಾಶಿ ಬರುತ್ತೆ. ಹಾಗಾದ್ರೆ ಮೀನ ಲಗ್ನದವ್ರಿಗೆ ದುಡ್ಡನ್ನ ಕೊಡುವಂತ ದಿಕ್ಕು ಯಾವ್ದಿರುತ್ತೆ? ಅದು ಬಂದು ನಿಮ್ಮ ಪೂರ್ವದ ಭಾಗ ಮತ್ತೆ ಪೂರ್ವ ಆಗ್ನೇಯ, ಪೂರ್ವ ಮತ್ತೆ ಪೂರ್ವ ಆಗ್ನೇಯ. ಮೀನ ಲಗ್ನದವ್ರಿಗೆ ದುಡ್ಡನ್ನ ಕೊಡುವಂತಹ ದಿಕ್ಕು ಬಂದು ಪೂರ್ವ ಮತ್ತೆ ಪೂರ್ವ ಆಗ್ನೇಯ. ಓಕೆ, ಸೊ ಇದು ವಿಷಯ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ, ನಾನು ಏನ್ ಹೇಳಿದ್ದೇನೆ ಅದನ್ನ, ಮತ್ತೆ ಅದು ಏನು ನಾನು ಪಿಕ್ಚರ್ ಹಾಕಿದ್ದೇನೆ, ಸ್ಕ್ರೀನ್ ಶಾಟ್ ಕೂಡ ತಗೊಳ್ಬೋದು ನೀವು, ಕೂಡಲೇ ಗೊತ್ತಾಗುತ್ತೆ ನಿಮ್ಗೆ, ಏನು ಸಮಸ್ಯೆ ಇಲ್ಲ. ಸೊ ಇನ್ನು ಏನ್ ಮಾಡ್ಬೇಕು ನೀವು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡ್ತೇನೆ. ಈಗ ನಾನು ಹೇಳಿದಂತಹ ಈ ದಿಕ್ಕುಗಳು ಏನಿದೆ ಇದು ನಿಮ್ಮ ದುಡ್ಡಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಪೋರ್ಟಿವ್ ಆಗಿ ಕೆಲಸ ಅಂತೂ ಮಾಡುತ್ತೆ. ಓಕೆನಾ? ಈಗ ಏನಾಗುತ್ತೆ ಗೊತ್ತಾ, ಈಗ ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನದಿಂದ ಎರಡನೇ ಮನೆಯಲ್ಲಿ ಅಫ್ಲಿಕ್ಷನ್ಸ್ ಇದ್ದಾಗ, ಅಫ್ಲಿಕ್ಷನ್ ಅಂದ್ರೆ ಹೇಗೆ, ರಾಹು ಬಂದ, ಶನಿ ಬಂದ, ಕೇತು ಬಂದ, ಕುಜ ರಾಹು ಬಂದ, ಅಥವಾ ಅಲ್ಲಿ ಕುಜ ಕೇತು ಬಂದ, ಅಥವಾ ಅಲ್ಲಿ ಆ, ಗುರು ರಾಹು ಬಂದ್ರು, ಅಥವಾ ಅಲ್ಲಿ ಆ ಶನಿ ಕುಜ ಬಂದ್ಬಿಟ್ರು, ಏನಾದ್ರೂ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಅದರ ಮೇಲೆ ಉಂಟು ಅಂದಾಗ, ನಿಮ್ಮ ಲಗ್ನಕ್ಕೆ ಸಂಬಂಧಪಟ್ಟ ಎರಡನೇ ಮನೆಯಲ್ಲಿ ಅಫ್ಲಿಕ್ಷನ್ ಇದೆ ಅಂದಾಗ ನಾನು ಹೇಳಿರುವಂತದ್ದು, ಆವಾಗ ನಿಮ್ಮ ಮನೆಯಲ್ಲಿ ಕೂಡ ಆ ದಿಕ್ಕಿಗೆ ಸಂಬಂಧಪಟ್ಟಂತಹ ಜಾಗದಲ್ಲಿ ಟಾಯ್ಲೆಟ್ ಇರ್ಬೋದು, ಬಾತ್ರೂಮ್ ಇರ್ಬೋದು, ಡಂಪ್ ಮಾಡ್ಕೊಂಡಿರುವಂತದ್ದು ಇರ್ಬೋದು, ಆನಂತರ ಟಾಯ್ಲೆಟ್ ಪಿಟ್ಟು ಬಂದಿರ್ಬೋದು, ಇನ್ನಿತರ ಯಾವುದು ಕೂಡ, ಓಕೆನಾ, ಹಳೆಯ ವಸ್ತುಗಳನ್ನು ಇಟ್ಕೊಂಡಿರುವಂತದ್ದು ಅಥವಾ ಆಂಟಿ ಎಲಿಮೆಂಟ್ಸ್ ಅನ್ನು ಇಟ್ಟುಕೊಂಡಿರುವಂತದ್ದು, ಆಂಟಿ ಆಕ್ಟಿವಿಟೀಸ್ ಬಂದಿರುವಂತ ಇಂಥದ್ದಿರು. ಅವಾಗ ಏನಾಗುತ್ತೆ, ದುಡ್ಡಿನ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆನಾ? ಈಗ ಈಗ ನಾನು ಇಷ್ಟು ದಿಕ್ಕು ಹೇಳಿದೆ ಅಲ್ವಾ, ಹಾಗಾದ್ರೆ ಈಗ ನಿಮ್ಗೆ ಆ ದಿಕ್ಕಲ್ಲಿ ಟಾಯ್ಲೆಟ್ ಬಂದ್ಬಿಡ್ತು, ಈಗ ಸರ್ ನಮ್ಗೆ ಟಾಯ್ಲೆಟ್ ಬಂದಿದೆ ಏನಪ್ಪಾ ಮಾಡ್ಲಿ, ಟಾಯ್ಲೆಟ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ, ಟಾಯ್ಲೆಟ್ ಅನ್ನ ಯಾವಾಗ್ಲೂ ಮುಚ್ಚಿಕೊಂಡಿಡಿ, ಅಷ್ಟೇ ನೀವು ಮಾಡ್ಬೋದೇ ಹೊರತು ಅದಕ್ಕಿಂತ ಹೆಚ್ಚಿಗೆ ಮಾಡುವ ಹಾಗೆ ಏನಿಲ್ಲ, ಅದಕ್ಕೆ ನಾನ್ ಕೂಡ ಏನು ಮಾಡುವಾಗಿಲ್ಲ. ಬಟ್ ಅವಾಗ ಏನಾಗುತ್ತೆ, ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆನೂ ಕ್ರಿಯೇಟ್ ಆಗುತ್ತೆ, ಸಾಲದ ಮೇಲೆ ಸಾಲಗಳಾಗುವಂತ ಸಾಧ್ಯತೆಗಳು ಕೂಡ ಕೆಲವೊಮ್ಮೆ ಜಾಸ್ತಿ ಆಗಿಬಿಡುತ್ತೆ. ಬಟ್ ನೀವು ಟಾಯ್ಲೆಟ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದು ಅತ್ಯುತ್ತಮವಾದ ಒಂದು ಲಕ್ಷಣ. ಇನ್ನು ಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪು, ಏನ್ ನಿಮ್ಗೆ ಸಮುದ್ರ ಸಮುದ್ರದ ನಮಕ್ ಅಂತ ಹೇಳ್ತೇವೆ, ಕಲ್ಲುಪ್ಪು, ದೊಡ್ಡ ಉಪ್ಪು, ಓಕೆ, ಅದನ್ನ ಒಂದು ಆ ಇದರಲ್ಲಿ ಆ ಒಂದು ಯಾವ್ದಾದ್ರು ಗಾಜಿನ ಬಾಲ್ ಅಲ್ಲಿ ಉಪ್ಪನ್ನ ಹಾಕಿ ಟಾಯ್ಲೆಟ್ ಒಳಗಡೆ ಇಡ್ಬೋದು. ಅವಾಗ ಒಂದಷ್ಟು ನೆಗೆಟಿವಿಟಿ ಏನು ಅದು ರಿಮೂವ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಆ ಉಪ್ಪನ್ನ ಒಂದು ವಾರಕ್ಕೊಮ್ಮೆ ಅದನ್ನ ಟಾಯ್ಲೆಟ್ ನ ಒಳಗೆ ಹಾಕಿ ಫ್ಲಶ್ ಮಾಡಿಬಿಡಿ, ಅದು ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ನಿಮ್ಗೆ ಕ್ರಿಯೇಟ್ ಮಾಡುತ್ತೆ, ತೊಂದರೆ ಇಲ್ಲ. ಓಕೆನಾ? ಆನಂತರ ಏನ್ ಮಾಡ್ಬೇಕು, ಈಗ ಇದು ಟಾಯ್ಲೆಟ್ ಎಲ್ಲ ಬಂದಾಗ, ಟಾಯ್ಲೆಟ್ ಬಂತು, ಬಾತ್ರೂಮ್ ಬಂತು, ಅವಾಗೆಲ್ಲ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ, ನಿಮ್ಮ ದುಡ್ಡಿ ದುಡ್ಡಿನ ದಿಕ್ಕಿಗೆ ಸಂಬಂಧಪಟ್ಟಂತೆ ಪ್ರತಿ ಲಗ್ನದವರು ಕೂಡ. ಓಕೆನಾ? ಎರಡನೇದಾಗಿ ಏನಾಗಿದೆ, ಹಳೆ ಸಾಮಾನುಗಳನ್ನು ಇಟ್ಟಿದ್ದೀರಾ ಯಾವುದೋ ಒಂದು ರೂಪದಲ್ಲಿ, ದಯವಿಟ್ಟು ಅದನ್ನ ಅಲ್ಲಿಂದ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಹಳೆ ಸಾಮಾನು ಏನೇ ಇರ್ಬೋದು ಅದನ್ನ ರಿಮೂವ್ ಮಾಡಿ, ಡಂಪ್ ಮಾಡಿದನ್ನ ರಿಮೂವ್ ಮಾಡಿ, ಕಬ್ಬಿಣದ ವಸ್ತುಗಳನ್ನ ರಿಮೂವ್ ಮಾಡಿ, ಇನ್ಯಾವುದು ಕೂಡ ಹಾಕೊಂಡಿರ್ತೀರಾ ಅದನ್ನ ಅಲ್ಲಿಂದ ರಿಮೂವ್ ಮಾಡಿ. ಆವಾಗ ಕೂಡ ಏನಾಗುತ್ತೆ, ದುಡ್ಡಿನ ವಿಚಾರದಲ್ಲಿ ಬರ್ಕತ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡಿನ ವಿಚಾರದಲ್ಲಿ ಅದೇನಾದ್ರೂ ಇಂಪ್ರೂವ್ಮೆಂಟ್ ನಿಮ್ಮನ್ನ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಇಂಪ್ರೂವ್ಮೆಂಟ್ ನಿಮ್ಗೆ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಓಕೆ, ಗೊತ್ತಾಯ್ತು. ಆ ನಂತರ ಇನ್ನೇನ್ ಮಾಡ್ಬೋದು ನೀವು, ಆಂಟಿ ಕಲರ್ ಪೇಂಟ್ ಬಂತು. ಆಂಟಿ ಕಲರ್ ಅಂದ್ರೆ ನಿಮ್ಗೆ ಅಂತೂ ಖಂಡಿತ ಗೊತ್ತಾಗ್ಲಿಕ್ಕಿಲ್ಲ ಯಾವುದೇ ಆಂಟಿ ಕಲರ್ ಅಂತ. ಓಕೆನಾ? ನೀವು ನಾರ್ಮಲ್ ಆಗಿ ಏನ್ ಮಾಡ್ಬೋದು, ಯಾವುದೇ ಪೇಂಟ್ ಬಂದ್ರು ಕೂಡ, ಈಗ ನನ್ನ ಮನೇಲಿ ಕಾಣ್ತಾ ಉಂಟಲ್ಲ ಕ್ರೀಮ್ ಕಲರ್ ಪೇಂಟ್, ಆ ಕ್ರೀಮ್ ಕಲರ್ ಪೇಂಟ್ ಅನ್ನ ಅಲ್ಲಿ ಹಾಕಿ ಬಿಡಿ. ಈಗ ರೆಡ್ ಕಲರ್ ಬಂದಿದೆ, ಪರ್ಪಲ್ ಬಂದಿದೆ, ಪಿಂಕ್ ಬಂದಿದೆ, ಬ್ಲೂ ಕಲರ್ ಬಂದಿದೆ, ಬ್ಲಾಕ್ ಕಲರ್ ಬಂದಿದೆ, ಯಾವುದೇ ಕಲರ್ ಬಂದಿರಲಿ ನಿಮ್ಮ ದುಡ್ಡಿನ ಜಾಗದಲ್ಲಿ ಅಷ್ಟು ಜಾಗದಲ್ಲಿ ಕೂಡ ನೀವೇನ್ ಮಾಡ್ಬೇಕಾಗುತ್ತೆ, ನೀವು ಅದನ್ನ ಕ್ರೀಮ್ ಕಲರ್ಗೆ ಟರ್ನ್ ಮಾಡ್ಬೇಕಾಗುತ್ತೆ. ಈಗ ಒಂದು ಒಂದು ದಿಕ್ಕು ಅಂತ ಏನಿದೆ, ಒಂದು ಝೋನ್ ಅಂತ ಏನಿದೆ, ಅದು ಟ್ವೆಂಟಿ ಟೂ ಡಿಗ್ರಿಯಲ್ಲಿ ಮಾತ್ರ ಇರ್ತದೆ, ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಡಿಗ್ರಿಯಲ್ಲಿ ಮಾತ್ರ ಇರ್ತದೆ. ಅಷ್ಟಕ್ಕೇನೆ ನೀವು ಪೇಂಟ್ ಮಾಡಿದ್ರೆ ಸಾಕು, ಏನು ಸಮಸ್ಯೆ ಆಗಲ್ಲ. ಮಹಾವಾಸ್ತು ಎಕ್ಸ್ಪರ್ಟ್ಸ್ ಇದೆಲ್ಲ ಗೊತ್ತಿರ್ತದೆ, ಬಟ್ ನಿಮ್ಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ಮಾಡಿ, ಏನು ಸಮಸ್ಯೆ ಆಗಲ್ಲ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ಏನ್ ಮಾಡ್ಬೇಕು ನೀವು, ನಿಮ್ಗೆ ಹೇಳಿಕೊಟ್ಟಂತ ದಿಕ್ಕು ಏನಿದೆ ಆ ದಿಕ್ಕಲ್ಲಿ ಯಾವುದೇ ಅಬ್ಸ್ಟಕಲ್ಸ್ ಇಲ್ಲ, ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಕ್ಲಿಯರ್ ಆಗಿದೆ, ತೊಂದರೆ ಇಲ್ಲ ಅಂದಾಗ ನೀವೇನ್ ಮಾಡ್ಬೋದು, ಒಂದು ಸಣ್ಣ ತಿಜೋರಿ, ಸಣ್ಣದೊಂದು ದುಡ್ಡಿನ ಬಾಕ್ಸ್, ಓಕೆ ಸಾರಿ ದುಡ್ಡಿನ ಬಾಕ್ಸ್ ಅನ್ನ ಆ ದಿಕ್ಕಲ್ಲಿ ನೀವು ಇಟ್ಕೊಳ್ಬೋದು. ಯಾವುದೇ ದಿಕ್ಕು ನಾನು ಹೇಳಿರ್ತೇನೆ ಅಲ್ವಾ, ಅದು ಉತ್ತರ ಇರ್ಬೋದು, ಪೂರ್ವ ಇರ್ಬೋದು, ದಕ್ಷಿಣ ಇರ್ಬೋದು, ಆಗ್ನೇಯ ಎಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ನಿಮ್ಗೆ ಎಲ್ಲೆಲ್ಲ ಬಂತು ದುಡ್ಡಿನ ದುಡ್ಡಿಗೆ ಸಂಬಂಧಪಟ್ಟಂತ ದಿಕ್ಕುಗಳು. ಹಾಗಾದ್ರೆ ಆ ದಿಕ್ಕಲ್ಲಿ ಒಂದು ಸಣ್ಣ ಯಾವ್ದಾದ್ರು ಒಂದು ತಿಜೋರಿ, ಸಣ್ಣ ತಿಜೋರಿ, ಓಕೆ, ಅದನ್ನ ಇಟ್ಕೊಂಡು ಅಲ್ಲಿ ದುಡ್ಡನ್ನ ನೀವು ಜಮಾ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ಪಿಗ್ಗಿ ಬ್ಯಾಂಕ್ ಅನ್ನ ಇಟ್ಕೊಂಡು ಅದರಲ್ಲಿ ದುಡ್ಡು ಜಮಾ ಮಾಡ್ಬೋದು, ತೊಂದರೆ ಇಲ್ಲ. ಸೊ ನಿಮ್ಮ ಅನುಕೂಲತೆಗೆ ತಕ್ಕಂತೆ ನೀವು ಅಲ್ಲಿ ದುಡ್ಡನ್ನ ಜಮಾ ಮಾಡುವಂತ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಅದು ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಓಕೆನಾ? ಇದು ವಿಷಯ ಗೊತ್ತಾಯ್ತು. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ದುಡ್ಡಿನ ವ್ಯವಹಾರಗಳು ಅಲ್ವಾ, ದುಡ್ಡಿನ ವ್ಯವಹಾರ, ಯಾರಿಂದಲೂ ದುಡ್ಡು ಬರ್ಲಿಕ್ಕೆ ಉಂಟು, ಯಾರಿಗೋ ದುಡ್ಡು ಕೊಡ್ಲಿಕ್ಕೆ ಉಂಟು, ಅಥವಾ ಇನ್ಯಾವುದೋ ದುಡ್ಡಿನ ಮ್ಯಾಟರ್ ಮಾತಾಡ್ಬೇಕು ನಿಮ್ಗೆ ಅಂದಾಗ, ನಿಮ್ಮ ದುಡ್ಡಿನ ಝೋನ್ ಏನಿದೆ, ನಿಮ್ಮ ಲಗ್ನಕ್ಕೆ ಸಂಬಂಧಪಟ್ಟಂತಹ ದುಡ್ಡಿನ ದಿಕ್ಕು ಏನಿದೆ, ಅಲ್ಲಿನೇ ಕೂತ್ಕೊಂಡು ನೀವು ಫೋನ್ ಮಾಡಿ ಮಾತಾಡಿದಾಗ ಆ ದುಡ್ಡಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರು ದುಡ್ಡು ಕೊಟ್ಟಿಲ್ಲ, ಮೇ ಬಿ ದುಡ್ಡು ತಂದು ಕೊಡ್ಬೋದು, ಅಥವಾ ನಿಮ್ಗೆ ಬೇರೆ ವ್ಯವಹಾರಗಳಲ್ಲಿ ದುಡ್ಡು ಬರಬೇಕು, ಏನಾದ್ರೂ ಕೂಡ ದುಡ್ಡಿನ ವಿಚಾರ ಮಾತಾಡ್ಬೇಕು. ಹಾಗಾದ್ರೆ ನಿಮ್ಮ ಲಗ್ನಕ್ಕೆ ಸಂಬಂಧಪಟ್ಟಂತೆ ಯಾವ ದಿಕ್ಕನ್ನ ಹೇಳಿಕೊಟ್ಟಿದ್ದೇನೆ ಆ ದಿಕ್ಕಲ್ಲಿ ಕುಳಿತುಕೊಂಡು ನೀವು ಫೋನ್ ಮಾಡುವುದರಿಂದ ಕೂಡ ಏನಾಗುತ್ತೆ, ದುಡ್ಡಿನ ದುಡ್ಡಿಗೆ ಸಂಬಂಧ ವಿಚಾರಗಳಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದಷ್ಟು ಅಬ್ಸ್ಟಕಲ್ಸ್ ಏನೋ ದೂರ ಆಗುತ್ತೆ. ದಯವಿಟ್ಟು ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ. ಇದರಲ್ಲಿ ಏನು ಖರ್ಚು ಇಲ್ಲ, ವೆಚ್ಚ ಇಲ್ಲ, ಏನು ಇಲ್ಲ. ಬರೇ ನಿಮ್ಗೆ ಅದನ್ನ ನೋಡಿ ಫಾಲೋ ಮಾಡೋದು ಅಷ್ಟೇ ನಿಮ್ಮ ಕೆಲಸ. ಅಲ್ಲಿ ಡಂಪ್ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ತೆಗೆದು ಬಿಡುದು, ಟಾಯ್ಲೆಟ್ ಬಾತ್ರೂಮ್ ಇದ್ರೆ ನಾನು ಹೇಳಿದ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡುದು, ಇಷ್ಟೆಲ್ಲ ನೀವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಮೇ ಬಿ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನು ನಿಮ್ಮ ಪ್ರತಿ ಲಗ್ನಕ್ಕೆ ಹೇಳಿದಂತಹ ದುಡ್ಡಿನ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಈ ಪೊರಕೆಯನ್ನು ಇಡುವುದಾಗ್ಲಿ, ಬಲೆ ತೆಗೆಯುವಂತದ್ದನ್ನು ಇಡುವುದಾಗ್ಲಿ, ಅಥವಾ ನೆಲ ಒರೆಸುವಂತಹ ಇರ್ಬದಲ್ಲ ಅದು, ಅದನ್ನೆಲ್ಲ ಇರಿಸಿದ ದಯವಿಟ್ಟು ಅದೆಲ್ಲ ನಿಷಿದ್ಧ. ಡಸ್ಟ್ಬಿನ್ ಇಡುದು ನಿಷಿದ್ಧ, ಅದು ಇಡಬೇಡಿ ಅಂತ ಹೇಳ್ತೇನೆ. ಅದನ್ನೆಲ್ಲ ತೆಗೆದು ಬೇರೆ ಕಡೆ ಇಡ್ಲಿಕ್ಕೆ ಸಾಧ್ಯತೆ ಉಂಟು, ಓಕೆನಾ? ಈಗ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಬಂದಿದೆ ಅಂದಾಗ ನಿಮ್ಗೆ ಪ್ರಾಬ್ಲಮ್, ಯಾಕಂದ್ರೆ ಅದಕ್ಕೆ ಅದನ್ನ ಸರಿ ಮಾಡೋದು ನಿಮ್ಮಿಂದ ಆಗದ ಕೆಲಸ, ಅದಕ್ಕೆ ಎಕ್ಸ್ಪರ್ ಎಕ್ಸ್ಪರ್ಟ್ಸೇ ಬೇಕಾಗುತ್ತಾರೆ. ಅದಕ್ಕೋಸ್ಕರ ನೀವು ಅಲ್ಲಿ ಕಲ್ಲುಪ್ಪನ್ನು ಜಸ್ಟ್ ನೋ ಇಟ್ಟುಕೊಂಡು ನೋಡ್ಬೋದು ನೀವು, ಏನು ತೊಂದರೆ ಇಲ್ಲ. ಬಟ್ ಯಾವುದೇ ಕಾರಣ ಕೂಡ ಅಲ್ಲಿ ಆ ಈ ಪೊರಕೆ, ನೆಲ ಒರೆಸುವಂತದ್ದು, ಬಲೆ ತೆಗೆಯುವಂತ ಅದನ್ನೆಲ್ಲ ದಯವಿಟ್ಟು ಇಡ್ಬೇಡಿ, ಇಟ್ಕೊಳ್ಬೇಡಿ. ಅವಾಗ ಏನಾಗುತ್ತೆ, ನಿಮ್ಮ ದುಡ್ಡು ಟೋಟಲಿ ವೈಪ್ ಆಗುತ್ತೆ, ಅಲ್ಲಿಂದ ಹೊರಟೋಗುತ್ತೆ, ಯಾವುದೇ ಕಾರಣಕ್ಕೂ ಅದು ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ದುಡ್ಡಿನ ದಿಕ್ಕನ್ನ ಸಂರಕ್ಷಣೆ ಮಾಡಿ ಅಂತ ಹೇಳ್ತೇನೆ. ನಾನು ಹೇಳಿದ ಇಷ್ಟು ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ಏನಾದ್ರೂ ಒಂದು ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆಸ್ಟ್ರೋ ವಾಸ್ತು ಒಂದು ದೊಡ್ಡ ಸಬ್ಜೆಕ್ಟ್ ಅದು, ಅದರಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ನಾವು ಎಲ್ಲಿ ಮಲಗಬೇಕು, ಎಲ್ಲಿ ಮಲಗಬಾರ್ದು, ಯಾವ ದಿಕ್ಕು ಫೇವರಬಲ್, ಯಾವ ದಿಕ್ಕು ಅನ್ಫೇವರಬಲ್, ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು, ಇದೆಲ್ಲ ಎ ಟು ಝಡ್ ಅದ್ರಲ್ಲಿ ತಿಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಅದನ್ನೆಲ್ಲ ತಿಳ್ಸ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿಯೇ ಮಾಡ್ತೇನೆ. ಬಟ್ ವಿಡಿಯೋ ಲೆಂತ್ ಆಗುತ್ತೆ, ಹೇಳಿದಂತ ಟೆಕ್ನಿಕ್ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ವಿಡಿಯೋ ಹೇಗಿತ್ತು ದಯವಿಟ್ಟು ಕಂಪಲ್ಸರಿಯಾಗಿ ನೀವೇನ್ ಮಾಡ್ಬೇಕು, ಕಮೆಂಟ್ ನಲ್ಲಿ ಬರ್ದು ತಿಳಿಸಿ ಅಂತ ಹೇಳ್ತೇನೆ. ಬರೇ ಪ್ರಶ್ನೆ ಕೇಳುವುದಲ್ಲ, ವಿಡಿಯೋ ಹೇಗಿತ್ತು, ಇಷ್ಟ ಆಯ್ತಾ ಇಲ್ವಾ, ಮುಂದೆ ಏನ್ ವಿಡಿಯೋನ ಬಯಸ್ತೀರಾ, ಸೊ ಅದನ್ನ ನನಗೆ ಬರ್ದು ಹಾಕಿ ಅಂತ ಹೇಳ್ತೇನೆ. ಅದು ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಬ್ಯಾಂಗ್ಳೂರ್ ಕ್ಲಾಸ್ಗೆ ಯಾರೆಲ್ಲ ಬರ್ತೀರಾ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಅದರ ವಿವರಣೆಗಳನ್ನು ಕೊಟ್ಟಿದ್ದೇನೆ. ನಿಮ್ಮ ಒಂದು ಅಲ್ಲಿ ಫೋನ್ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸಿ, ಸ್ವಲ್ಪ ಹಣ ಹಾಕಿ ಆದ್ರೂ ನಿಮ್ಮ ಸೀಟನ್ನು ಹಿಂದೆ ಕಾಯ್ದಿರಿಸಿ, ಅದು ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಯ್ತು. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.